ಹಲೋ ಮಕ್ಕಳೇ, ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ನಾವು Inkscape ಅನ್ನೋ ಟೂಲ್ ಬಗ್ಗೆ ತಿಳಿದುಕೊಂಡಿದ್ವಿ ಅಲ್ವಾ ಮಕ್ಕಳೇ? ಅದೇ ರೀತಿಯಾಗಿ ಇವತ್ತಿನ ಸೆಷನ್ನಲ್ಲಿ ನಾವು Inkscape ಟೂಲ್ನ ಯಾವ ರೀತಿ ಓಪನ್ ಮಾಡಬೇಕು ಮತ್ತು ಅದರಲ್ಲಿರೋ ಟೂಲ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಇಲ್ಲಿ ಶೋ ಅಪ್ಲಿಕೇಶನ್ ಅಂತ ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಓಪನ್ ಆದಾಗ ಇಲ್ಲಿ ಟೈಪ್ ಟು ಸರ್ಚ್ ಅಂತ ಇರಲ್ಲಿ ನಾನು Inkscape ಅಂತ ಟೈಪ್ ಮಾಡಬೇಕು. ಮಾಡಿದಾಗ ಇಲ್ಲೊಂದು ನಿಮಗೆ Inkscape logo ಕಾಣಿಸ್ತಾ ಇದೆ. ಇದ್ರ ಮೇಲೆ ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ನಿಮಗೆ ಒಂದಿಲ್ಲಿ ಪೇಜ್ ಕಾಣಿಸ್ತಾ ಇದೆ ಅಲ್ಲ ಮಕ್ಕಳೇ, ಇದನ್ನು ನಾವು ಯೂಸರ್ ಇಂಟರ್ಫೇಸ್ ಅಂತ ಕರಿತೀವಿ. ಮೊದಲು ನಾವು ಇಲ್ಲಿ ಪೈ ಚಿತ್ರ ಮೇಲೆ ಕ್ಲಿಕ್ ಮಾಡಿದಾಗ ಗ್ರಾಫಿಕ್ಸ್ ಅಂತ ಹೋಗಿ Inkscape ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕು ಮಕ್ಕಳೇ. ಸೆಲೆಕ್ಟ್ ಮಾಡಿದಾಗ Inkscape user interface ನಮಗಿಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಫೈಲ್ ಎಡಿಟ್ ವ್ಯೂ ಅಂತ ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ಮೆನು ಬಾರ್ ಅಂತ ಕರಿತೀವಿ. ಈ ಕಡೆ ಏನಿಲ್ಲಿ ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ಟೂಲ್ ಬಾಕ್ಸ್ ಅಂತ ಕರಿತೀವಿ. ಆ ಟೂಲ್ನ ನಾವು ಏನಾದರೂ ಕಂಟ್ರೋಲ್ ಮಾಡಬೇಕು ಅಂತ ಅಂದರೆ ನಾವು ಇಲ್ಲಿ ನೋಡ್ಬೋದು, ಎರಡನೇ ಲೈನಲ್ಲಿ ನಿಮಗೆ ಟೂಲ್ ಕಂಟ್ರೋಲ್ ಬಾರ್ ಅಂತ ಕಾಣಿಸ್ತಾ ಇದೆ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ರೂಲರ್ಸ್ ಅಂತ ಕರಿತೀವಿ. ಈ ವೈಟ್ ಏರಿಯಾನ ನಾವು ಕ್ಯಾನ್ವಾಸ್ ಅಂತ ಕರಿತೀವಿ. ಅದರಲ್ಲಿ ಇಲ್ಲಿ ಮಧ್ಯದಲ್ಲಿ ಏನು ಒಂದು ಪೇಜ್ ಥರ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಪೇಜ್ ಏರಿಯಾ ಅಂತ ಕರಿತೀವಿ. ಪೇಂಟಿಂಗ್ ಅಂತ ಬಂದರೆ ಕಲರ್ಸ್ ಇದ್ದೇ ಇರುತ್ತಲ್ಲ ಮಕ್ಕಳೇ, ಆ ಕಲರ್ಸ್ನ ನಾವು ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀವಲ್ಲ, ಇದನ್ನು ನಾವು ಕಲರ್ ಪ್ಯಾಲೆಟ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಇಲ್ಲಿ ಫುಲ್ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ಸ್ಟೇಟಸ್ ಬಾರ್ ಅಂತ ಹೇಳೋದು. ಅದೇ ರೀತಿಯಾಗಿ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪಕ್ಕಕ್ಕೆ ಸೈಡಲ್ಲಿ ಲೈನ್ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಕಮಾಂಡ್ಸ್ ಬಾರ್ ಅಂತ ಹೇಳ್ತೀವಿ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇದನ್ನು ನಾವು ಸ್ನ್ಯಾಪ್ ಕಂಟ್ರೋಲ್ಸ್ ಅಂತ ಹೇಳೋದು. ಅದೇ ರೀತಿಯಾಗಿ ಇಲ್ಲಿ ಏರಿಯಾ ಏನು ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಡಾಕಿಂಗ್ ಏರಿಯಾ ಅಂತ ಹೇಳ್ತೀವಿ. ಇದನ್ನು ನೀವು ವಿಡಿಯೋನ ಇಲ್ಲಿಗೆ ಪಾಸ್ ಮಾಡಿಬಿಟ್ಟು ಇಲ್ಲಿರೋದನ್ನು ಎಲ್ಲ ನೋಟ್ ಡೌನ್ ಮಾಡ್ಕೊಳ್ಳಿ ಮಕ್ಕಳೇ, ಇದು ನಿಮಗೆ ಮುಂದೆ ಯೂಸ್ ಆಗ್ತಾ ಹೋಗುತ್ತೆ ಜಾಸ್ತಿ. ಅದಕ್ಕಾಗಿ ಇಲ್ಲಿ ನೀವು ವಿಡಿಯೋನ ಪಾಸ್ ಮಾಡಿಬಿಟ್ಟು ಇದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ. ಇವಾಗ ನಾವು ಇಲ್ಲಿ ಟೂಲ್ ಬಾರಲ್ಲಿ ಕಾಣಿಸ್ತಾ ಇದೆಯಲ್ಲ ಮಕ್ಕಳೇ, ಇಲ್ಲಿ ಯಾವ ರೀತಿ ರೆಕ್ಟ್ಯಾಂಗಲ್ನ, ಸ್ಕ್ವಯರ್ನ, ಸರ್ಕಲ್ನ ಯಾವ ರೀತಿ ಹಾಕ್ತೀವಿ ಅಂತ ಒಂದೊಂದೇ ನೋಡ್ತಾ ಹೋಗೋಣ. ಇದರಲ್ಲಿ ನಾವು ಶೇಪ್ಸ್ನ ಆಕಾರಗಳನ್ನು ಯಾವ ರೀತಿ ಹಾಕ್ತೀವಿ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇಲ್ಲಿ ಚೌಕ ಅಥವಾ ರೆಕ್ಟ್ಯಾಂಗಲ್ ಅಂತ ಕಾಣಿಸ್ತಾ ಇದೆಯಲ್ಲ, ಆಯತಾಕಾರನ ಯಾವ ರೀತಿ ಹಾಕ್ತೀವಿ ಅಂದರೆ ಇದರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಮಕ್ಕಳೇ ನೀವು ಇದನ್ನು ಈ ರೀತಿಯಾಗಿ ಡ್ರ್ಯಾಗ್ ಡ್ರಾಪ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಲರ್ ಕಾಣಿಸ್ತಾ ಇದೆ. ಇಲ್ಲಿ ಏನಿದೆ ಅಲ್ಲ ಮಕ್ಕಳೇ, ಇದು ನೀವು ಈ ಏರಿಯಾನ ನಾವು ಫಿಲ್ ಅಂತ ಇಲ್ಲಿ ಕಾಣಿಸ್ತಾ ಇದೆ. ನೀವು ಫಿಲ್ ಅಂತ ಮಾಡಿದಾಗ ಇಲ್ಲಿ ನೋಡ್ರಿ, ನಾನು ಫಿಲ್ಲಲ್ಲಿ ಕಲರ್ ಚೇಂಜ್ ಮಾಡಿದಾಗ ಏನಾಗ್ತಾ ಇದೆ, ಇಲ್ಲಿ ಫಿಲ್ ಕಲರ್ ಏನಾಗ್ತಾ ಇದೆ, ಇಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಒಳಗಡೆ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇಲ್ಲಿ ಏನು ಬಾರ್ಡ್ರ್ ಬಂದಿದೆ ಅಲ್ಲ ಮಕ್ಕಳೇ, ಇದನ್ನು ನಾವು ಸ್ಟ್ರೋಕ್ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, ಸ್ಟ್ರೋಕ್ ಕಲರ್ ನಾನು ಏನಾದರೂ ಚೇಂಜ್ ಮಾಡಬೇಕಂದ್ರೆ ಕೀಬೋರ್ಡಲ್ಲಿರೋ ಶಿಫ್ಟ್ ಕೀನ ಹಿಡಿದು ಇಲ್ಲಿ ಬೇರೆ ಕಲರ್ನ ಪ್ರೆಸ್ ಮಾಡಿದ್ರೆ ನೋಡ್ಬೋದು ಮಕ್ಕಳೇ, ಇಲ್ಲಿ ಸ್ಟ್ರೋಕ್ಗೆ ಕಲರ್ ಚೇಂಜ್ ಆಗ್ತಾ ಇದೆ. ಅದೇ ನಮ್ಗೆ ಅದೇ ರೀತಿಯಾಗಿ ಇಲ್ಲಿ ಸ್ಟ್ರೋಕ್ ಬೇಡ ಅಂತ ಅಂದರೆ ಮಕ್ಕಳೇ ನಾವು ಶಿಫ್ಟ್ ಅಂತ ಹಿಡಿದು ಇಲ್ಲಿ ಎಕ್ಸ್ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನನ್ ಅಂತ ಅದು ಹೋಗ್ಬಿಡುತ್ತೆ. ಈಗ ಸೊ ನೆಕ್ಸ್ಟ್ ಬಂದು ಇಲ್ಲಿ ಸರ್ಕಲ್ ಅಂತ ಕಾಣಿಸ್ತಾ ಇದೆ. ಸರ್ಕಲ್ನ ಕೂಡ ಅದೇ ರೀತಿಯಾಗಿ ನಾನಿಲ್ಲಿ ಡ್ರಾ ಮಾಡ್ತಾ ಇದ್ದೀನಿ. ಇದ್ರ ಕಲರ್ ಕೂಡ ನಾನಿಲ್ಲಿ ಚೇಂಜ್ ಮಾಡ್ಬೋದು ಈ ರೀತಿಯಾಗಿ. ಇಲ್ಲಿ ನೋಡ್ಬೋದು ಮಕ್ಕಳೇ, ಸರ್ಕಲಲ್ಲಿ ಇಲ್ಲೊಂದು ಚಿಕ್ಕದಾಗಿರೋ ಸರ್ಕಲ್ ಕಾಣಿಸ್ತಾ ಇದೆ. ಅದನ್ನು ನಾನು ಈ ರೀತಿಯಾಗಿ ಕ್ಲಿಕ್ ಮಾಡಿ ಹಾಕಿದ್ರೆ ಇಲ್ಲಿ ನೋಡ್ಬೋದು ಹಾಫ್ ಸರ್ಕಲ್ ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ನಾನು ಈ ಸರ್ಕಲ್ ಕೂಡ ಹಾಕೋಬೋದು. ನೀವೇನಾದರೂ ಮಿಸ್ಟೇಕ್ ಆದರೆ ಇಲ್ಲಿ ಇಷ್ಟೇ ಬಂದಿರುತ್ತೆ, ಪೂರ್ತಿಯಾಗಿ ಸರ್ಕಲ್ ಬಂದಿರಲ್ಲ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ ಇಲ್ಲಿ ಪೂರ್ತಿ ಸರ್ಕಲ್ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನಿಮಗೆ ಪೂರ್ತಿ ಸರ್ಕಲ್ ಬರುತ್ತೆ. ಅದೇ ರೀತಿಯಾಗಿ ನಿಮಗೆ ಯಾವುದಾದ್ರೂ ಒಂದು ಆ್ಯಂಗಲ್ ಬೇಕಾದರೆ, ಆ್ಯಂಗಲ್ ಅಂದರೆ ಕೋನ ಬೇಕಾದರೆ ನಿಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ಒಂದು ಕೋನದ ಆಕಾರ ನಿಮಗಿಲ್ಲಿ ಬರುತ್ತೆ. ಇದನ್ನು ನಾನು ಚೇಂಜ್ ಮಾಡಬೇಕು, ಯಾವುದೇ ಏರಿಯಾ ಇದನ್ನು ನಾನು ಬೇರೆ ಕಡೆ ಹಾಕಬೇಕು ಅಂತಂದರೆ ಇಲ್ಲಿ ಸೆಲೆಕ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾನು ಈ ರೀತಿಯಾಗಿ ಸೆಲೆಕ್ಟ್ ಮಾಡಿ ಇಲ್ಲಿ ನೋಡ್ಬೋದು ಮಕ್ಕಳೇ, ಇದನ್ನು ನಾನು ಈ ರೀತಿಯಾಗಿ ಮೂವ್ ಮಾಡ್ಬೋದು. ಅದೇ ರೀತಿಯಾಗಿ ನಾನು ಸೆಲೆಕ್ಟ್ನ ಕ್ಲಿಕ್ ಮಾಡಿ ಇದನ್ನು ಕೂಡ ಈ ರೀತಿಯಾಗಿ ಮೂವ್ ಮಾಡ್ಬೋದು ಈ ರೀತಿಯಾಗಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸ್ಟಾರ್ಸ್ ಆ್ಯಂಡ್ ಪಾಲಿಗೋನ್ ಅಂತ ಇದೆ. ಪಾಲಿಗೋನ್ ಅಂದರೆ ಇಲ್ಲಿ ನೋಡ್ಬೋದು ಆ್ಯಂಗಲ್ಸ್ಗಳು, ಕೋನಗಳು ಜಾಸ್ತಿ ಆಗ್ತವೆ. ಇಲ್ಲಿ ನೋಡ್ಬೋದು ನಾನಿಲ್ಲಿ ಹಾಕ್ತೀನದು. ಈ ಇಲ್ಲಿ ಒಟ್ಟು ಎಂಟು ಕೋನಗಳಿದ್ದಾವೆ. ಇದಕ್ಕೆ ಇದಕ್ಕೇನಂತೀವಿ ಇಂಗ್ಲೀಷಲ್ಲಿ ಆಕ್ಟಗೋನ್ ಅಂತ ಕರಿತೀವಿ, ಕನ್ನಡದಲ್ಲಿ ಅಷ್ಟಕೋನ ಅಂತ ಕರಿತೀರಾ, ಕರೆಕ್ಟ್ ಅಲ್ವಾ? ಅದನ್ನು ನಾನೀಗ ರೆಡ್ ಅಂತ ಮಾಡ್ತೀನಿ. ಇದನ್ನು ನಾನು ಇಲ್ಲಿ ನೋಡ್ಬೋದು, ಕಾರ್ನರ್ಸ್ ಅಂದರೆ ಇಲ್ಲಿ ಕೋನಗಳು. ಇದನ್ನು ನಾನು ಜಾಸ್ತಿ ಮಾಡಿದಾಗ ಏನಾಗ್ತಾ ಇದೆ, ಕೋನಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಕಡಿಮೆ ಮಾಡಿದ್ರೆ ನೋಡ್ಬೋದು ಇಲ್ಲಿ ಕೋನಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದೇ ರೀತಿಯಾಗಿ ನಾನಿಲ್ಲಿ ಇದೇ ಆಕಾರಕ್ಕೆ ನಾನು ಸ್ಟಾರ್ ಅಂತ ಕ್ಲಿಕ್ ಮಾಡಿದ್ರೆ ಮಕ್ಕಳೇ ಇಲ್ಲಿ ನೋಡ್ಬೋದು ಇದು ಏನಾಗ್ತಾ ಇದೆ, ಸ್ಟಾರ್ ಥರ ಬರ್ತಾ ಇದೆ. ಆ ಸ್ಟಾರ್ದು ನಾವು ಸ್ಪೋಕ್ ರೇಷಿಯೋ ಅಂತ ಏನಿದೆ ಅಲ್ಲ, ಇದನ್ನು ನಾನು ಕಡಿಮೆ ಮಾಡಿದ್ರೆ ಇಲ್ಲಿ ನೋಡ್ಬೋದು ಇವಾಗ ಇದು ಸ್ಟಾರ್ ಥರ ಕಾಣಿಸ್ತಾ ಇದೆ, ಕರೆಕ್ಟ್ ಅಲ್ವಾ?
ಇದೇ ರೀತಿಯಾಗಿ ನೀವು ನೆಕ್ಸ್ಟ್ ಬಂದು ಇಲ್ಲಿ ಸ್ಪೈರಲ್ ಅಂತ ಇದೆ, ಸ್ಪೈರಲ್ನ ಕೂಡ ನಾನಿಲ್ಲಿ ನೋಡ್ಬೋದು, ಈ ರೀತಿಯಾಗಿ ಹಾಕ್ಬೋದು. ಅದೇ ರೀತಿಯಾಗಿ ನನಗೆ ಇಲ್ಲಿ ಫಿಲ್ ಮಾಡಬೇಕು ಅಂತ ಅಂದರೆ ಕಲರ್ನ ನಾನು ಸಾರಿ ಇದಕ್ಕೆ ನಾನು ಕಲರ್ ಫಿಲ್ ಮಾಡಬೇಕು ಅಂತ ಅಂದರೆ ಶಿಫ್ಟ್ ಬಟನ್ ಹಿಡಿದು ಅದನ್ನು ನಾನು ಇಲ್ಲಿ ಕಲರ್ನ ತೊಗೊಂಡಾಗ ಇಲ್ಲಿ ನೋಡ್ಬೋದು ಈ ರೇಖೆಗಳ ಕಲರ್ ಏನಾಯಿತು, ಚೇಂಜ್ ಆಯಿತು. ಅದೇ ರೀತಿಯಾಗಿ ಡೈರೆಕ್ಟಾಗಿ ನಾನು ಬೇರೆ ಕಲರ್ನ ತೊಗೊಂಡ್ರೆ ಇಲ್ಲಿ ನೋಡ್ಬೋದು ಮಕ್ಕಳೇ ನೀವು, ಆ ಕಲರ್ ಕೂಡ ಇಲ್ಲಿ ಚೇಂಜ್ ಆಗ್ತಾ ಇದೆ. ಇಷ್ಟಾದಮೇಲೆ ನೀವು ಇದನ್ನು ಸೇವ್ ಮಾಡಬೇಕು ಅಂದರೆ ಫೈಲಲ್ಲಿ ಹೋಗ್ಬಿಟ್ಟು ಮಕ್ಕಳೇ ಸೇವ್ ಅಂತ ಕ್ಲಿಕ್ ಮಾಡಿ ಈ ಫೈಲ್ನ ನಾನು ಯಾವ ಡೆಸ್ಕ್ಟಾಪ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲಿ ನಾನು ಇದ್ರ ನೇಮ್ನ ಚೇಂಜ್ ಮಾಡಬಹುದು, ಶೇಪ್ ಅಂತ ಕೊಡ್ತೀನಿ ಡೆಸ್ಕ್ಟಾಪಲ್ಲಿ. ಸೊ ಇದನ್ನು ನಾನು ಇವಾಗ ಸೇವ್ ಅಂತ ಮಾಡಿದ್ರೆ ಮಕ್ಕಳೇ ನೋಡಬಹುದು ನೀವು ಇವಾಗ ಇವತ್ತಿನ ವಿಡಿಯೋದಲ್ಲಿ ಮಾಡಿರೋ ಶೇಪ್ಸ್ಗಳೇನಿದಾವಲ್ಲ ಅದು ನಿಮಗಿಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇವತ್ತಿನ ಚಟುವಟಿಕೆ ಬಂದು ನೀವು ಇಂಕ್ಸ್ಕೇಪ್ ಟೂಲ್ನ ಓಪನ್ ಮಾಡಿ ಅದರಲ್ಲಿ ಈ ರೀತಿಯಾಗಿ ಶೇಪ್ಸ್ನ ಮಾಡೋದಕ್ಕೆ ಪ್ರಯತ್ನಿಸಬೇಕು ಮಕ್ಕಳೇ. ಧನ್ಯವಾದಗಳು.